ಸರ್, ಜೂನ್ ತಿಂಗಳಲ್ಲಿ ರೇಟ್ ಯಾವ ಥರ ಇರುತ್ತೆ ಸರ್ ಟೊಮೆಟೊ?
ಸರ್, ಜೂನ್ ತಿಂಗಳಲ್ಲಿ ಹೋಗ್ತದೆ ಸರ್, ಐನೂರು, ಐನೂರೈವತ್ತು, ಆರುನೂರು ಗಂಟ ಹೋಗ್ತದೆ. ರೇಟು ಇನ್ನೂ ಇರೋ ಇರೋ ಜಾಸ್ತಿನೇ ಆಗ್ತದೆ, ಕಡಿಮೆ ಅಂತೂ ಆಗಲ್ಲ ಸರ್.
ಸರ್, ಬೇರೆ ಕಡೆ ಯಾವ ಥರ ಇದೆ?
ಬೇರೆ ಕಡೆ ಎಲ್ಲ ಕಡಿಮೆ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಶಾಂಪಲ್ ಆಗ್ತಾವೆ ತೋಟಗಳು, ರೇಟು ಹೋಗ್ತದೆ, ಒಳ್ಳೆ ರೇಟೇ ಹೋಗ್ತದೆ.
ಜೂನ್ ತಿಂಗಳಲ್ಲಿ ರೈಸ್ ಆಗುತ್ತೆ
ಆರುನೂರು, ನಾನ್ನೂರು ಆರುನೂರು ಗಂಟ ಹೋಗ್ತದೆ ಸರ್ ಜೂನಲ್ಲಿ.
ಜೂನ್ ತಿಂಗಳಲ್ಲಿ.
ಹಾಂ, ಈ ತಿಂಗಳು ಸರ್ ಚೆನ್ನೈ, ತಮಿಳ್ನಾಡು ಕಳಿಸ್ತಾ ಇದ್ದೀವಿ ಸರ್ ನಾವೆಲ್ಲನ.
ಸರ್, ನೀವು ಎಲ್ಲೆಲ್ಲಿ ಎಲ್ಲೆಲ್ಲಿ ಕಳಿಸ್ತೀರಾ ಸರ್ ಪಾರ್ಸಲ್ನ?
ಪಾರ್ಸಲ್ ಎಲ್ಲ ಕಡೆ ಹೋಗ್ತದೆ. ಇವಾಗ ನಾವು ತಮಿಳ್ನಾಡು ಕಳಿಸ್ತಾ ಇದ್ದೀವಿ
ಈ ಮಂತ್ ಎಂಡ್ಗೆ ಯಾವ ಥರ ಇದೆ ಸರ್ ರೇಟ್ಗಳು?
ಸರ್.
ಈ ತಿಂಗಳ ಎಂಡ್ಗೆ ಸಾವಿರ ರೂಪಾಯಿ ರೀಚ್ ಆಗುತ್ತಾ ಅಥವಾ ಇನ್ನು?
ಸಾವಿರ ರೂಪಾಯಿ ರೀಚ್ ಆಗುತ್ತೆ ಸರ್. ಆರುನೂರು, ಆರುನೂರೈವತ್ತು, ಏಳ್ನೂರು ಒಳಗಡೆನೆ ರೀಚ್ ಆಗ್ತದೆ. ಸೀಡು ಒಂದು ಎಂಟುನೂರು ರೂಪಾಯಿ ಗಂಟೆ ಹೋಗ್ತದೆ ಸೀಡು,
ಹಾಂ ಹಾಂ
ರೀಚ್ ಆಗ್ತದೆ ಎಂಟುನೂರು ರೂಪಾಯಿ. ನೆಕ್ಸ್ಟ್ ತಿಂಗಳು ಪಾರ್ಸಲ್ ಏನೋ ಸ್ಟಾರ್ಟ್ ಆಯ್ತು ಅಂದರೆ ಆಮೇಲೆ ಒಂದು ಎಂಟುನೂರು, ಎಂಟುನೂರ ಐವತ್ತು, ಒಂಬೈನೂರು ಗಂಟ ರೀಚ್ ಆಗ್ತದೆ ನೆಕ್ಸ್ಟ್ ತಿಂಗಳು.
ಸರ್, ಪಾರ್ಸಲ್ ಅವರು ಇನ್ನೂ ಬಂದಿಲ್ವಾ ಅಥವಾ
ಇನ್ನೂ ಬಂದಿಲ್ಲ,
ಯಾವ ತಿಂಗಳಲ್ಲಿ ಬರುತ್ತೆ ಏನಾದ್ರು ಐಡಿಯಾ ಇದೆ?
ಅದು ನೆಕ್ಸ್ಟ್ ತಿಂಗಳು ಬರ್ತದೆ ಸರ್, ನೆಕ್ಸ್ಟ್ ತಿಂಗಳು.